ಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹಿಸುವ ಪಯಣದ ಹಾದಿಗೆ ಪ್ರೇರಣೆಯ ಬೆಳಕು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಕಲಾವಿದರಿಗೆ ಪ್ರೇರಣೆ.
ಬೆಳಕಿನ ಹೊಂಗಿರಣದಲ್ಲಿ ಇಂದು ಮಿನುಗುವ ನಕ್ಷತ್ರ ವಂಶಿ ರತ್ನಕುಮಾರ್. ಮಾತಿನ ಮಲ್ಲಿ, ಹಾಡೋದಕ್ಕೂ ಸೈ, ನೃತ್ಯಕ್ಕೂ ಜೈ, ಇನ್ನು ಅಭಿನಯದಲ್ಲಂತೂ ಎತ್ತಿದ ಕೈ. ಇವರು ಜೂನಿಯರ್ ಲಕ್ಷ್ಮಿ ಎಂದೇ ಹೆಸರುವಾಸಿಯಾಗಿರುವ ಡ್ರಾಮಾ ಜೂನಿಯರ್ ಖ್ಯಾತಿಯ ವಂಶಿ ರತ್ನಕುಮಾರ್. ಸುಳ್ಯ ತಾಲೂಕಿನ ಅಮರಮುಡ್ನೂರು ಗ್ರಾಮದ ಹಿರಿಯಡ್ಕ ನಿವಾಸಿ ರತ್ನಕುಮಾರ್ ಮತ್ತು ರೇವತಿ ದಂಪತಿಗಳ ಪುತ್ರಿ. ಪ್ರಸ್ತುತ ಕೊಣಾಜೆಯ ವಿಶ್ವಮಂಗಳ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿನಿ. ಈ ಪುಟ್ಟ ಪೋರಿ ಅಪ್ರತಿಮ ಕಲಾವಿದೆ. ಎಳವೆಯಲ್ಲಿಯೇ ತನ್ನ ಅತ್ಯದ್ಭುತ ನಟನೆಯ ಮೂಲಕ ಕರುನಾಡಿನ ಜನರ ಮನಸ್ಸು ಗೆದ್ದ ಅಭಿನೇತ್ರಿ. ಒಂದನೇ ತರಗತಿಯಿಂದಲೇ ಕಲಾ ಸರಸ್ವತಿಯನ್ನು ಒಲಿಸಿಕೊಳ್ಳುವತ್ತ ಮನಮಾಡಿದ ಈಕೆ ಎಂಟು ವರ್ಷಗಳಿಂದ ಭರತನಾಟ್ಯ, ಪಾಶ್ಚಾತ್ಯ ನೃತ್ಯ, ಸಂಗೀತ, ನಟನೆಯಲ್ಲಿ ತನ್ನದೇ ಆದ ಛಾಪು ಮೂಡಿಸುತ್ತಿದ್ದಾರೆ. ಈಗಾಗಲೇ ಹಲವಾರು ವೇದಿಕೆಗಳಲ್ಲಿ ನೃತ್ಯ, ಸಂಗೀತ, ನಟನೆ ಮುಂತಾದ ಕ್ಷೇತ್ರಗಳಲ್ಲಿ ಕಲಾ ಪ್ರದರ್ಶನ ನೀಡಿ ಮಿಂಚುತ್ತಿರುವ ಈ ಪ್ರತಿಭೆ ಎರಡು ಸಾವಿರದ ಹದಿನೈದರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಡೆದ ಚಿಗುರು ಕಾರ್ಯಕ್ರಮದಲ್ಲಿ ನಿರಂತರ ಮೂವತ್ತು ನಿಮಿಷಗಳ ಸುಗಮ ಸಂಗೀತ ಕಾರ್ಯಕ್ರಮ ನಿರ್ವಹಿಸಿದ್ದಾರೆ. ಹಾಗೆಯೇ ದೈಜಿವರ್ಲ್ಡ್ ವಾಹಿನಿ ನಡೆಸಿದ ಜೂನಿಯರ್ ಮಸ್ತಿ ಕಾರ್ಯಕ್ರಮದ ನಿರೂಪಕಿಯಾಗಿ ಗಮನ ಸೆಳೆದಿದ್ದಾರೆ. ಕೆ ಸ್ಟಾರ್ ಕನ್ನಡ ವಾಹಿನಿ ನಡೆಸಿದ ಜೂನಿಯರ್ ಡ್ರಾಮಾ ಫಂಡರ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೆಚ್ಚುಗೆ ಪಡೆದಿದ್ದಾರೆ. ಹಾಗೆಯೇ ಮಂಗಳೂರಿನ ಬಿಗ್ ಬಜಾರ್ ನಡೆಸಿದ ಬಿಗ್ ಪುಟಾಣಿ ಉತ್ಸವ ಟು ಇದರಲ್ಲಿ ಸಂಗೀತ ಮತ್ತು ನೃತ್ಯ ಪ್ರದರ್ಶನ ನೀಡಿ ಸೈ ಎನಿಸಿಕೊಂಡಿದ್ದಾರೆ. ತದನಂತರ ವಿ ಫೋರ್ ನ್ಯೂಸ್ ವಾಹಿನಿಯಲ್ಲಿ ಮಕ್ಕಳ ದಿನಾಚರಣೆ ಸಂದರ್ಭ ನಡೆದ ಚಿಣ್ಣರ ಚಿಲಿಪಿಲಿಯಲ್ಲಿ ಸುಗಮ ಸಂಗೀತ ಕಾರ್ಯಕ್ರಮ ನೀಡಿದ್ದಾರೆ. ಅದರಲ್ಲೂ ನಟನೆಯ ಬಗ್ಗೆ ಅಷ್ಟಾಗಿ ತಿಳಿಯದಿದ್ರೂ, ಗುರುವಿಲ್ಲದೇ ಇದ್ರೂ ಧೈರ್ಯದಿಂದ ಕನ್ನಡದ ಜನಪ್ರಿಯ ವಾಹಿನಿಯಾದ Zee Kannada drama junior season two ವೇದಿಕೆಗೆ ಕಾಲಿಟ್ಟ ವಂಶಿ ತನ್ನ ಅತ್ಯದ್ಭುತ ನಟನೆಯ ಮೂಲಕ ಜಡ್ಜಸ್ಗಳಿಂದ ಹಿಡಿದು ಇಡೀ ಕರ್ನಾಟಕದ ಜನತೆಯ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಡ್ರಾಮಾ ಜೂನಿಯರ್ ವೇದಿಕೆಯಲ್ಲಿ ವಿಭಿನ್ನ ಪಾತ್ರಗಳನ್ನು ಮಾಡಿ ಬಂದಿರುವ ವಂಶಿಯವರು ಹುಬ್ಬಳ್ಳಿಯ ದೊಡ್ಡಾಟ, ಚಾರ್ಲಿ ಚಾಪ್ಲಿನ್ ತಾಯಿ ಪಾತ್ರ, Da Ra Bendre ಅವರ ಹೆಂಡತಿ ಪಾತ್ರ ಮುಂತಾದ ಪಾತ್ರಗಳು ಜನಮೆಚ್ಚುಗೆಯ ಜೊತೆಗೆ ತೀರ್ಪುಗಾರರನ್ನು ಸಹ ಮೂಕವಿಸ್ಮಿತರನ್ನಾಗಿಸಿದೆ.
ಅದರಲ್ಲಿಯೂ ಡ್ರಾಮಾ ಜೂನಿಯರ್ ಜಡ್ಜಸ್ ರೌಂಡ್ನಲ್ಲಿ ನಟಿ ಜೂಲಿ ಲಕ್ಷ್ಮಿ ಅವರ ಜೊತೆ ಅವರ ಸೊಸೆಯ ಪಾತ್ರ ಮಾಡಿದ್ದು ಎಲ್ಲರನ್ನೂ ನಿಬ್ಬೆರಗಾಗಿಸಿದ್ದು ಮಾತ್ರವಲ್ಲ, ಜೂನಿಯರ್ ಲಕ್ಷ್ಮಿ ಎಂಬ ಬಿರುದಿಗೂ ಕಾರಣವಾಗಿದೆ. ಈಗಾಗಲೇ ಮುನ್ನೂರ ಐವತ್ತಕ್ಕೂ ಹೆಚ್ಚು ವೇದಿಕೆಗಳಲ್ಲಿ ನೃತ್ಯ, ಸಂಗೀತ, ನಟನೆ ಮುಂತಾದ ಕ್ಷೇತ್ರಗಳಲ್ಲಿ ಬೆಂಗಳೂರು, ಮಂಗಳೂರು, ಕುಂದಾಪುರ, ಮೈಸೂರು, ಬೆಳಗಾವಿ ಸೇರಿದಂತೆ ರಾಜ್ಯದ ಹಲವೆಡೆ ಕಾರ್ಯಕ್ರಮ ನೀಡಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇವರ ಕಲಾ ಪ್ರತಿಭೆಯನ್ನು ಕಂಡು ಅದೆಷ್ಟೋ ಪ್ರತಿಷ್ಠಿತ ಸಂಘ ಸಂಸ್ಥೆಗಳು ಗೌರವಿಸಿದೆ. ಇವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಆಳ್ವಾಸ್ ಶಿಕ್ಷಣ ಸಂಸ್ಥೆ ಮೂಡುಬಿದ್ರೆ ವತಿಯಿಂದ ಆಳ್ವಾಸ್ ವಿದ್ಯಾರ್ಥಿ ಸಿರಿ ಎರಡು ಸಾವಿರದ ಹದಿನೇಳು ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಜೆಸಿ ಮಂಗಳ ಗಂಗೋತ್ರಿ ಕೊಣಾಜೆ ಇವರ ವತಿಯಿಂದ ಬಾಲ ಪ್ರತಿಭೆ ಎರಡು ಸಾವಿರದ ಹದಿನೇಳು ಪುರಸ್ಕಾರ ಕೊಟ್ಟು ಗೌರವಿಸಲಾಗಿದೆ. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ರಂಗಮನೆ ಸಾಂಸ್ಕೃತಿಕ ಕಲಾಕೇಂದ್ರ ಸುಳ್ಯ ವತಿಯಿಂದ ರಂಗಮನೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಲಭಿಸಿದೆ. ಇಷ್ಟೇ ಅಲ್ಲದೆ ಹಲವಾರು ಕಡೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಗಳು ಲಭಿಸಿದೆ. ಎಳವೆಯಲ್ಲಿಯೇ ಸಾಕಷ್ಟು ಜನಪ್ರಿಯತೆ ಪಡೆದಿರುವ ಈ ಪುಟ್ಟ ಬಾಲಕಿಯ ಸಾಧನೆ ಮೆಚ್ಚುವಂಥದ್ದು. ಅಭಿನಯ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಮಾಡಬೇಕೆಂಬುದು ವಂಶಿಯವರ ಮಹದಾಸೆ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ, ಹಾರೈಕೆ ಹಾಗೂ ಆ ಭಗವಂತನ ಅನುಗ್ರಹ ಸದಾ ಇವರ ಮೇಲಿರಲಿ. ಕಲಾಕ್ಷೇತ್ರವನ್ನ ಪೂಜಿಸುವ ಈ ಕಲಾರಶ್ಮಿಗೆ ಮತ್ತಷ್ಟು ಯಶಸ್ಸು ಸಿಗುವಂತಾಗಲಿ ಅನ್ನೋದು ನಮ್ಮ ಆಶಯ. ನಿಮ್ಮ ಯಶಸ್ಸಿನ ಪಯಣಕ್ಕೆ ನಮ್ಮ ಬೆಳಕಿನ ತುಸು ಪ್ರೇರಣೆ. ಪಯಣದ ಹಾದಿಗೆ ಪ್ರೇರಣೆ ಬೆಳಕು.